ತಪ್ಪೇನಿದೆ? ದೇವೇಗೌಡರು ಈ ಈ ರಾಷ್ಟ್ರದ ಮಾಜಿ ಪ್ರಧಾನಿಗಳು. ನಮ್ಮ ರಾಜ್ಯದ ಪ್ರತಿಯೊಂದು ಕೂಡ ಒಂದು ಅಂಕಿ ಅಂಶಗಳಿಂದ ಹಿಡಿದು ಅವರ ಐವತ್ತೈದು ವರ್ಷಕ್ಕೂ ಮೇಲ್ಪಟ್ಟ ಅವ್ರ ರಾಜಕೀಯ ಜೀವನ ಒಂದು ರೀತಿ ತೆರೆದ ಪುಸ್ತಕ ಇದೆ. ನಾನೇನಾದ್ರು ಇವತ್ತು ಇಲ್ಲಿ ನಿಂತ್ಕೊಂಡು ಇಷ್ಟೆಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತೀವಂದರೆ ಅವ್ರ ಜೊತೆಲಿ ಹತ್ತಾರು ಸುಮಾರು ಇಪ್ಪತ್ತೈದು ವರ್ಷಕ್ಕೂ ಮೇಲ್ಪಟ್ಟು ಅವ್ರು ಕೊಟ್ಟಿರ್ತಕ್ಕಂಥ ಅನುಭವ ನಮಗೆ ಅದನ್ನು ಹಂಚ್ಕೋತಾ ಇದ್ದೀವಿ. ದೇವೇಗೌಡರು ನಮ್ಮ ಕರ್ನಾಟಕ ರಾಜ್ಯದ ಸ್ವತ್ತು, ಸಂಪತ್ತು. ಹಾಗಾಗಿ ನಾವು ಹೋಗ್ತೀವಿ. ಇವಾಗ ನಮ್ಮ ಜೊತೇಲಿದ್ದಾರೆ ಅನ್ನೋ ಒಂದು ಇದು, ಮತ್ತು ಅವರಲ್ಲಿರ್ತಕ್ಕಂಥ ಕೆಲವು ಥಾಟ್ಸ್ಗಳನ್ನ, ಅನುಭವನ ಹಂಚ್ಕೊಳ್ಳೋದಕ್ಕೂ ಕೂಡ ಹೋಗಿ ನಾನು ಹೋಗ್ತಾ ಇರ್ತೀನಿ. ನೆನ್ನೆ ಫ್ಲೈಟಲ್ಲಿ ಬಂದು ಬಂದ್ವಿ, ನಾನು ಒಂದು ಹತ್ತು ನಿಮಿಷ ಮಲಗಿದ್ದೇವೆ, ನಾವು ಪೂರ್ತಿ ಮಲಗಲೇ ಇಲ್ಲ. ಅವ್ರು ಹೇಳೋದೇ ಹೇಳ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಆ ರಾಜ್ಯದ ಬಗ್ಗೆ ಕನ್ಸರ್ನು, ದೇಶದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಕಳಕಳಿ, ಸನ್ಮಾನ್ಯ ನರೇಂದ್ರ ಮೋದಿಯವರ ಕಾರ್ಯವೈಖರಿ ಬಗ್ಗೆ ಅವ್ರಿಗಿರ್ತಕ್ಕಂಥ ಅಪಾರವಾದ ನಂಬಿಕೆ ನನಗೆ ತುಂಬ ಆನಂದ ಆಯಿತು.